ಇವೆಲ್ಲ ಮಾಡೋದ್ರಿಂದನೇ ಈಗ ಕುಲಗೆಟ್ಟು ಹೋಗೋದು ಇದು ರಾಜಕೀಯ. ನಮ್ಮಲ್ಲೇ ಇದು ಸೋಲಿಸೋದಕ್ಕೆ ಏನು ಮಾಡೋಕ್ಕಾಗತ್ತೆ? ತಾಲೂಕು ಸೊಸೈಟಿನಲ್ಲಿ ಯಾವನಿಗೂ ಅನಾಮಧೇಯನಿಗೆ ಓಟ್ ಹಾಕಿದ್ರು
ಒಬ್ಬ ಒಳ್ಳೆಯ ಸೇವಕನಾಗಿ ಈ ಭಾಗದ ಜನರ ಪ್ರೀತಿಯ ವಿಶ್ವಾಸವನ್ನು ಗಳಿಸಲಿ, ಒಳ್ಳೆ ಒಳ್ಳೆಯ ರಾಜಕೀಯ ಹುದ್ದೆಗಳನ್ನು ಅಲಂಕರಿಸಿ.
ಅದೇ ಏನು ಒಂದು ಒಂದೂವರೆ ತಿಂಗಳಾಯಿತು ಆ ಮಹಾತಾಯಿ ಅವ್ರು ತೀರ್ಕೊಂಡು, ಆ ದುಃಖ ಇನ್ನೂ ಅವ್ರಿಗೆ ಹೋಗಿಲ್ಲ. ಹಂಗಾಗಿ ಯಾರು ಕೂಡ ಆ ಹುಟ್ಟುಹಬ್ಬನ ಆಚರಣೆ ಮಾಡಬಾರ್ದಂತ ಅವರೇ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅವರು ಬೇಡ ಅಂದರೂ ಕೂಡ ಅವರ ಹುಟ್ಟುಹಬ್ಬನ ಸರಳವಾಗಿ ಆಚರಣೆ ಮಾಡಬೇಕಂತ ನಾವೆಲ್ಲ ಬಂದಿದ್ದೀವಿ. ಬಿಟ್ಟು.
ನೋಡ್ರಿ, ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ನಾವು ಅವನ ಶ್ರೇಯಸ್ ಕೋರ್ತಾ ಇದ್ದೀವಿ, ಅವನಿಗೆ ಒಳ್ಳೇದಾಗಲಿ ಅಂತ ನಮ್ಮ ಅಭಿಪ್ರಾಯ ಇಷ್ಟೇ.
ಮುಂದಿನ ದಿನಗಳಲ್ಲಿ ಯಾವ ರೀತಿ ನೋಡ್ಬೇಕಂತ ಸ್ಥಾನಮಾನಗಳು ಸಿಗ್ಬೋದು?
ಅಲ್ಲ, ಹೇಳಿದ್ನಲ್ಲ, ಒಂದು ಯಾವುದೋ ಒಂದು ಲೆವೆಲ್ನಲ್ಲಿ ಅವನು ಕೂತ್ಕೊಳ್ತಾನೆ. ಇವತ್ತು ಮೊನ್ನೆ ಡಿ ಸಿ ಸಿ ಬ್ಯಾಂಕ್ದು ಒಂದು ಸಕ್ಸಸ್ ಆಗಿದೆ ಅವನಿಗೆ, ಇನ್ನೊಂದು ಈಕ್ವಲ್ ಆಗಿದ್ದಾರೆ ಇವಾಗ. ಇನ್ನೊಂದು ಬಂದರೆ ಅಲ್ಲಿಗೆ ವಿನ್ ಆದಕ್ಕೆ ವಿನ್ ಆಗ್ತಾನೆ. ವಿನ್ ಆದಾಗ D C C bank director ಆಗ್ತಾನೆ. ಅಲ್ಲಿ ಏನು ಬೇಕಾದ್ರೂ ನೋಡೋಣ, ಆ ರೀತಿ ಆಗಲಿ ಅಂತ ನಮ್ಮ ಅಪೇಕ್ಷೆನಪ್ಪ.
ಸರ್, ಈಗ ಕೃಷ್ಣಮೂರ್ತಿ ಅವರಿಗೆ ಉನ್ನತ ಹುದ್ದೆಗಳು ಸಿಗ್ಬೇಕಾಗಿತ್ತು,
ಸರ್,
ಹಾಂ,
ಅಧಿಕಾರ ವಂಚಿತರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಅಭಿಮಾನಿಗಳು ಮಾತಾಡ್ಕೊಂತಿದ್ದಾರೆ ಕೆಲವರು. ಏನು
ಅಲ್ಲ, ಅವರು ಮಾತಾಡ್ಕೊಳ್ತಾರೆ, ಏನು ಮಾಡೋಕ್ಕಾಗಲ್ಲ. ನಮ್ಮಲ್ಲೇ ಇದು ಸೋಲಿಸೋದಕ್ಕೆ ಏನು ಮಾಡೋಕ್ಕಾಗತ್ತೆ? ಇವಾಗ ಸ ತಾಲೂಕು ಸೊಸೈಟಿನಲ್ಲಿ ಯಾವನಿಗೂ ಅನಾಮಧೇಯನಿಗೆ ಓಟ್ ಹಾಕಿದ್ರು ಅಲ್ವೇನ್ರಿ? ನಾಗೇಶ ಅನ್ನೋನು ಯಾವನ್ರಿ ಅವನು? ಯಾ ಆರು ಓಟು ಏಳು ಓಟು ಹೆಂಗ್ರಿ ಬಿತ್ತು ಅವನಿಗೆ? ಕ್ಯಾ ನಮ್ಮ ಸ್ವಂತ ಕ್ಯಾಂಡಿಡೇಟ್ನ ಬಿಟ್ಬಿಟ್ಟು ಅವನಿಗೆ ಹಾಕಿದ್ರು. ಇವೆಲ್ಲ ಮಾಡೋದ್ರಿಂದನೇ ಈಗ ಕುಲಗೆಟ್ಟು ಹೋಗೋದು ಇದು ರಾಜಕೀಯ ಈ ಚಿಕ್ಕಬಳ್ಳಾಪುರದಲ್ಲಿ.
ಅಲ್ಲ, ನಿಮ್ಮಲ್ಲಿ ನಿಮ್ಮಲ್ಲಿ ಇರೋರೇ ಮಾಡಿದ್ರ ಅಂತ.
ಹೌದು, ನಮ್ಮಲ್ಲಿರೋರೇ ಮಾಡಿರೋದು. ಏನು ಓಪನ್ ಆಗಿ ಹೇಳ್ತೀನಿ ನಾನು, ಅವೆಲ್ಲ ಏನಿಲ್ಲ. ಹಾಂ, ಮಾಡ್ತೀವಿ ಇವಾಗ.
ಅವ್ರಿಗೆ ಬುದ್ಧಿ ಕಲಿಸುವಂತ ಕೆಲಸ ಆಗಿದೆ.
ಮಾ ನೋಡು ಇವಾಗ ಏನಾಗ್ತೈತೆ ಅಂತ. ಬರ್ತ್ಡೇದು ಆಗಲಿ, ಇವ್ರಿಗೆ ಬರ್ತ್ಡೇ ಒಳ್ಳೇದಾಗಲಿ, ಒಳ್ಳೇದಾಗ್ತೈತೆ.
ಸರ್, ಮರಳುಕುಂಟೆ ಕೃಷ್ಣಮೂರ್ತಿಯವರು ಅವ್ರಿಗಿಂತಲೂ ಅವ್ರ ತಂದೆಯವರಾದಂಥ ನಂಜುಂಡಪ್ಪನವರು, ನಾವೆಲ್ಲ ಆರ್ ಎಲ್ ಜಾಲಪ್ಪನವರ ಒಂದು ಗರಡಿನಲ್ಲಿ ಬೆಳೆದಂಥ ರಾಜಕಾರಣಿಗಳು. ಸಿ ವಿ ವೆಂಕಟರಾಯಪ್ಪನವರ ಮೊಮ್ಮಗ ಆದರೂ ಸಹ ದುರಾದೃಷ್ಟವಶ ಸಿ ವಿ ವೆಂಕಟರಾಯಪ್ಪನವರು ರಾಜಕೀಯ ಕ್ಷೇತ್ರದಲ್ಲಿ ನನಗೆ ಏನು ಅಂತಹ ದೊಡ್ಡ ರೀತಿಯಲ್ಲಿ ರಾಜಕೀಯವನ್ನು ಕಲಿಸ್ಲಿಕ್ಕೆ ಅವ್ರಿಗೆ ಆಗಲಿಲ್ಲ. ಅನಾರೋಗ್ಯದಿಂದ ಅವ್ರು ಬೇಗ ನಿಧನ ಹೊಂದಾಯಿತು. ಅದಾದ ನಂತರ ಎರಡು ಸಾವಿರದನೇ ಇಸ್ವಿಯಿಂದ ನಾವೆಲ್ಲರೂ ಸಹ ಆರ್ ಎಲ್ ಜಾಲಪ್ಪನವರ ಒಂದು ಗರಡಿನಲ್ಲಿ ಇದ್ದಂಥವರು. ಆಗ ಎ ಪಿ ಎಮ್ ಸಿಯ ಅಧ್ಯಕ್ಷರನ್ನಾಗಿ ಕೃಷ್ಣಮೂರ್ತಿಯವರು ಆದಾಗಲಿಂದಲೂ ಸಹ ನನ್ನ ಅವರ ಒಡನಾಟ ಎರಡು ಸಾವಿರದ ಒಂದನೇ ಇಸ್ವಿಯಿಂದ ಪ್ರಾರಂಭವಾಗಿ ಇವತ್ತಿಗೆ ಇಪ್ಪತ್ನಾಲ್ಕು ವರ್ಷ ಆಗ್ತಾ ಇದೆ.
ಪಕ್ಷ, ರಾಜಕೀಯ, ಚುನಾವಣೆ ಇವೆಲ್ಲವೂ ಸಹ ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಸ್ವಲ್ಪ ದಿನ ಅವ್ರು ಬೇರೆ ಪಕ್ಷದಲ್ಲಿರ್ತಾರೆ, ನಾನು ಬೇರೆ ಪಕ್ಷದಲ್ಲಿರ್ತೀನಿ, ಚುನಾವಣೆಗಳು ಬರ್ತಾ ಇರ್ತವೆ. ಆದರೆ ವೈಯಕ್ತಿಕವಾದಂಥ ಒಂದು ಬಾಂಧವ್ಯ ಏನಿದೆ, ಒಬ್ಬ ಸಹೋದರನ ಅಣ್ಣನ ಬಾಂಧವ್ಯ, ಅದು ಇವತ್ತಿಗೂ ಸಹ ಅಲ್ಲ, ಮುಂದೆ ಯಾವತ್ತಿಗೂ ಸಹ ಅದು ಅದೇ ರೀತಿ ಉಳಿತದೆ. ಇವತ್ತು ನೋವಿನ ಸಂಗತಿ, ಅವರ ತಾಯಿಯವರು ಮೊನ್ನೆ ತಾನೇ ಕೆಲವೇ ದಿನಗಳ ಹಿಂದೆ ನಿಧನ ಹೊಂದಿದ್ದಾರೆ. ಆದರೂ ಸಹ ಇವತ್ತು ಅವರ ಹುಟ್ಟುಹಬ್ಬ, ಐವತ್ತ ಒಂದನೇ ಹುಟ್ಟುಹಬ್ಬ. ಎಲ್ಲೋ ಒಂದು ಕಡೆ ಚಿಕ್ಕಬಳ್ಳಾಪುರದ ರಾಜಕಾರಣದಲ್ಲಿ ಇನ್ನೂ ಎತ್ತರಕ್ಕೆ ಬೆಳಿಬೇಕಾದಂತಹ ಎಲ್ಲ ಅವಕಾಶಗಳು ಕೃಷ್ಣಮೂರ್ತಿ ಅವರಿಗೆ ಇತ್ತು ಮತ್ತು ಇದೆ, ಮುಂದೆನೂ ಸಹ ಇರುತ್ತದೆ. ಮುಂದಿನ ದಿನಗಳಲ್ಲಿ ಬಹುಶಃ ಭಗವಂತನ ಆಶೀರ್ವಾದ ಮತ್ತು ಜನರ ವಿಶ್ವಾಸ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗಳಿಸಲಿ, ಒಳ್ಳೆ ಒಳ್ಳೆಯ ರಾಜಕೀಯ ಹುದ್ದೆಗಳನ್ನು ಅಲಂಕರಿಸಿ ಈ ಭಾಗದ ಜನತೆಗೆ ರಾಜಕಾರಣಿ ಮಾತ್ರ ಅಲ್ಲದೆ ಒಬ್ಬ ಒಳ್ಳೆಯ ಸೇವಕನಾಗಿ ಈ ಭಾಗದ ಜನರ ಪ್ರೀತಿಯ ವಿಶ್ವಾಸವನ್ನು ಗಳಿಸಲಿ, ಅವರ ಭವಿಷ್ಯತ್ತು ಇನ್ನೂ ಉಜ್ವಲವಾಗಿರಲಿ, ಭಗವಂತ ಆಯುರಾರೋಗ್ಯ ಐಶ್ವರ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ಎಲ್ಲ ಒಟ್ಟಿಗೆ ಇರೋಣ, ಎಲ್ಲ ಒಟ್ಟಿಗೆ ಬೆಳೆಯೋಣ. ಈ ಚಿಕ್ಕಬಳ್ಳಾಪುರ ಜನತೆಗೆ ಎಲ್ಲರೂ ಸೇರಿ ಒಂದು ಒಳ್ಳೆಯ ಭವಿಷ್ಯತ್ತನ್ನು ಕಟ್ಟೋಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈಗ ಇಡೀ ಚಿಕ್ಕಬಳ್ಳಾಪುರಕ್ಕೆ ಅವರು ಹೆಸರುವಾಸಿಯಾಗಿದ್ದಾರೆ, ಸರಳ ರಾಜಕಾರಣಿ, ಸಜ್ಜನಿ ರಾಜಕಾರಣಿ ಅಂತ. ಅವರು ಕೂಡ ಒಂದು ದೊಡ್ಡ ಮಟ್ಟದ ರೈತ ಕುಟುಂಬದಲ್ಲಿ ಜನಿಸಿ ಕೇವಲ ಇಪ್ಪತ್ತೇಳನೇ ವಯಸ್ಸಿಗೆ ಎ ಪಿ ಎಮ್ ಸಿ ಅಧ್ಯಕ್ಷರಾಗಿ ಅವರು ಆಯ್ಕೆ ಆಗಿದ್ದಂಥವರು. ಅವ್ರ ತಂದೆ ಕೂಡ ಭಾಳ ರೈತ ಸೇವೆಯಲ್ಲಿ ತೊಡ್ಕೊಂಡು ರೈತ ಮುಖಂಡರಾಗಿ ಬೆಳೆದು ಈ ಭಾಗದಲ್ಲಿ ಒಂಥರ ಉತ್ತಮವಾದ ರೈತರಾಗಿ ಗುರುತಿಸ್ಕೊಂಡು ಈಗಲೂ ಕೂಡ ಅವರು ಅಷ್ಟು ದೊಡ್ಡ ರಾಜಕಾರಣಿ ಆದರೂ ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಅವರು ಸ್ವಂತ ವ್ಯವಸಾಯ ಚಟುವಟಿಕೆಗಳಲ್ಲಿ ಕುಟುಂಬದ ಜೊತೆ ತೊಡಗಿ ತದನಂತರ ಅವ್ರು ರಾಜಕಾರಣವನ್ನು ಮಾಡೋಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಗ್ರಾಮಕ್ಕೆ ಬರ್ತಾರೆ. ಇಷ್ಟು ದೊಡ್ಡ ಮಟ್ಟದ ಹೆಸರನ್ನು ಇಟ್ಕೊಂಡು ಕೂಡ ಇಷ್ಟು ಸರಳವಾಗಿ ಅವರು ಇರ್ತಾರಂದರೆ ಅದಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕಾಗಿರೋಂಥ ದಿನ ಈ ದಿನ ಆಗಿದೆ. ಅದರಲ್ಲೂ ಈ ಸಲ ಅವ್ರ ಹುಟ್ಟುಹಬ್ಬವನ್ನು ಅವ್ರ ಅಭಿಮಾನಿಗಳು ಇನ್ಕ್ಲೂಡಿಂಗ್ ನಾವು ಸೇರಿ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ವಿ. ಕಳೆದ ಏನು ಒಂದು ಒಂದೂವರೆ ತಿಂಗಳಾಯಿತು ಆ ಮಹಾತಾಯಿ ಅವ್ರು ತೀರ್ಕೊಂಡು, ಆ ದುಃಖ ಇನ್ನೂ ಅವ್ರಿಗೆ ಹೋಗಿಲ್ಲ. ಹಂಗಾಗಿ ಯಾರೂ ಕೂಡ ಆ ಹುಟ್ಟುಹಬ್ಬನ ಆಚರಣೆ ಮಾಡಬಾರ್ದಂತ ಅವರೇ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ಅವ್ರದ್ದೇನು ಪ್ರೀತಿ ಇದೆ, ಅವ್ರ ಸೇವೆ ಇದೆ, ನಿಸ್ವಾರ್ಥ ಸೇವೆ, ನಿಸ್ವಾರ್ಥ ಪ್ರೀತಿ, ಅದನ್ನು ಎಲ್ಲರೂ ಕೂಡ ಒಳಗೊಂಡು ನಾವು ಅದನ್ನ ಮತ್ತೆ ಅವರು ಬೇಡ ಅಂದರೂ ಕೂಡ ಅವರ ಹುಟ್ಟುಹಬ್ಬನ ಸರಳವಾಗಿ ಆಚರಣೆ ಮಾಡಬೇಕಂತ ನಾವೆಲ್ಲ ಬಂದಿದ್ದೀವಿ, ಬಿಟ್ಟರೆ ಬೇರೆ ಏನೋ ಆ ರೀತಿ ಇಲ್ಲ.
ನನ್ನ ಹುಟ್ಟುಹಬ್ಬ ಸುಮಾರು ವರ್ಷದಿಂದ ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ನಾಯಕರು ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಮಾಡ್ತಾಯಿದ್ರು. ಈ ವರ್ಷ ನಮ್ಮ ತಾಯಿ ಅನಾರೋಗ್ಯದಿಂದ ನಮ್ಮನ್ನು ತ್ಯಜಿಸಿ ಹೋಗಿದ್ದಾರೆ. ಆದ್ದರಿಂದ ನಾನು ನನ್ನ ಬರ್ತ್ಡೇ ಮಾಡ್ಕೊಳೋದು ಬೇಡ ಅಂತ ನಿನ್ನೆನೇ ನಾನು ಮೆಸೇಜ್ ಮಾಡಿದ್ದೆ, ಯಾರು ಈ ವರ್ಷ ಮಾಡ್ಕೊಳೋದು ಬೇಡ ಅಂತ. ನಾನು ಇವತ್ತು ಟೌನ್ಗೆ ಹೋಗ್ದಿರೋ ಮನೆಯಲ್ಲೇ ಇದ್ದೀನಿ ಇವತ್ತು. ಇದ್ದರೂ ಸಹ ನಮ್ಮ ಹಿರಿಯರಾದಂಥ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ, ನಮ್ಮ ನಾಯಕರಾಗಿರ್ತಕ್ಕಂಥ, ತಂದೆಯವರಾಗಿರ್ತಕ್ಕಂಥ ಕೇಶವ ರೆಡ್ಡಿ ಅಣ್ಣವರು ಬಂದು ಇವತ್ತು ಆಶೀರ್ವಾದ ಮಾಡಿ, ಅವ್ರ ಜೊತೆಗೆ ನವೀನ್ ಕಿರಣ್ ಅವರು ಬಂದಿದ್ದರು. ಬೆಳಗ್ಗೆಯಿಂದ ಅನೇಕ ಆತ್ಮೀಯ ನಾಯಕರು, ನನ್ನ ಸ್ನೇಹಿತರು ಗಿರೀಶು, ನಮ್ಮ ಜಾಗಪ್ಪನವರು, ಅನೇಕ ನಮ್ಮ ಸ್ನೇಹಿತರು ಬಂದು ನನಗೆ ಆಶೀರ್ವಾದವನ್ನು ಮಾಡಿ ಹೋಗಿದ್ದಾರೆ.
ಗಿರೀಶ್ ಬಂದಿದ್ದ.
ಅವರಿಗೆ ನಾನು ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೀನಿ.